Malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ವಂದನೆಗಳು. 2024ರ ಲೋಕಸಭಾ ಚುನಾವಣೆ ಮುಗಿದು ನಾಳೆ 4ನೇ ತಾರೀಕಿನ ದಿನ ಫಲಿತಾಂಶದ ನಿರೀಕ್ಷೆಯಲ್ಲಿರ್ತಕ್ಕಂಥ ಸರ್ವ ಭಾರತೀಯ ಜನತೆಗೆ ನಮ್ಮ ಸುದ್ದಿವಾಹಿನಿಯಿಂದ ಒಂದು ವಿಷಯವನ್ನು ಹೇಳಬೇಕಾದಂಥ ಅನಿವಾರ್ಯತೆ ಬಂದಿದೆ. ಪಾಕಿಸ್ತಾನದ ಕೇಂದ್ರ ಅಟಾರ್ನಿ ಜನರಲ್ ಆಗಿರ್ತಕ್ಕಂಥ ಅವರು ಪಿಒಕೆ ನಮ್ಮದಲ್ಲ ಎಂದು ನ್ಯಾಯಾಲಯದಲ್ಲಿನೇ ಒಪ್ಪಿಗೆ ಅಫಿಡವಿಟನ್ನು ಕೊಟ್ಟಿದ್ದಾರೆ. ಭಾರತ ಸ್ವತಂತ್ರ ಆಗಿ 75 ವರ್ಷ ಆಗಿದ್ದರೂ ಸಹಿತ ಇಲ್ಲಿಯವರೆಗೆ ಪಾಕಿಸ್ತಾನ ಪಿಒಕೆ ನಮ್ಮದಲ್ಲ ಅಂಥೇಳಿ ಎಲ್ಲೂ ಹೇಳಿರಲಿಲ್ಲ. ಆದರೆ ಇಸ್ಲಾಮಾಬಾದ್ನ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಒಬ್ಬ ಕಾಶ್ಮೀರದ ಕವಿ ಹಾಗೂ ಪತ್ರಿಕಾಕರ್ತರನ್ನು ಅವರು ಅಲ್ಲೇ ಗೂಢಚಾರ ದಳದವರು ಅಪಹರಣ ಮಾಡಿರುವ ಕಾರಣ ಅವರ ಪತ್ನಿ ನ್ಯಾಯಾಲಯಕ್ಕೆ ಮೊರೆ ಹೋದಾಗ ಮಾನ್ಯ ನ್ಯಾಯಾಧೀಶರು ಈ ವಿಷಯವಾಗಿ ಸರ್ಕಾರದ ನ್ಯಾಯವಾದಿಗಳನ್ನು ಆ ವ್ಯಕ್ತಿಯನ್ನು ಕೋರ್ಟ್ಗೆ ಹಾಜರು ಮಾಡಲಿಕ್ಕೆ ನಿಮಗೆ ಸಾಧ್ಯ ಇಲ್ಲವೇ ಅಂತೇಳಿ ಕೇಳಿದಾಗ ಅವರೇ ಸ್ವತಃ ಪಿಒಕೆ ಅಂತಕ್ಕಂಥದ್ದು ಪಾಕಿಸ್ತಾನದ ಭಾಗವೇ ಅಲ್ಲ, ಅಲ್ಲಿ ನಮ್ಮದು ಅಧಿಕಾರ ಇಲ್ಲ, ಅದರದೇ ಆದಂಥ ಅಧಿಕಾರ ಅದರದೇ ಆದಂಥ ನ್ಯಾಯಾಲಯ ಅಲ್ಲಿ ಇರೋದ್ರಿಂದ ನಮ್ಮ ಬೇಡಿಕೆಗೆ ಅಲ್ಲಿ ಮಾನ್ಯತೆ ಇಲ್ಲ ಅಂತಕ್ಕಂಥ ಒಪ್ಪಿಗೆ ದಾಖಲೆಯನ್ನು ನ್ಯಾಯಾಲಯಕ್ಕೆ ಸಲ್ಲಿಸಿದ್ದಾರೆ. ಅದು ಅಲ್ಲದೆ ಈ ಹಿಂದೆ ಪಿಒಕೆದಲ್ಲಿ ಸಾಕಷ್ಟು ಭುಗಿಲೆದ್ದು ಪ್ರತಿಭಟನೆ, ಹಿಂಸಾಚಾರಗಳು ನಡೆದು ಒಬ್ಬ ಪೊಲೀಸ್ ಅಧಿಕಾರಿ ಬಲಿಯಾಗಿದ್ದರು. ಪಿಒಕೆಯಲ್ಲಿರ್ತಕ್ಕಂಥ ವಾಸಿಗಳು, ಅಲ್ಲಿ ವಾಸ ಮಾಡಿರ್ತಕ್ಕಂಥ ಜನಸಾಮಾನ್ಯರು ಭಾರತ ಸೇರಲು ತಮ್ಮ ಸರ್ವ ಒಪ್ಪಿಗೆಯನ್ನು ಸೇರಿಸಿ ಒಪ್ಪಿಗೆಯನ್ನು ಕೊಟ್ಟು ನಮ್ಮನ್ನು ಎತ್ತರ ಭಾರತಕ್ಕೆ ಹೋಗಕ್ಕೆ ಬಿಡ್ರಿ ಅಥವಾ ನಮ್ಮನ್ನು ಭಾರತಕ್ಕೆ ಸೇರಿಸ್ರಿ ಅಂಥೇಳಿ ಅಲ್ಲಿ ಜನರೇ ಆಂದೋಲನೆ ಮಾಡ್ತಾಯಿದ್ದಾರೆ.
ಅದು ಅಲ್ಲದೆ ಪಾಕಿಸ್ತಾನವೇ ಸ್ವತಃ ತಾನೇ ಒಪ್ಕೊಂಡ್ಬಿಟ್ಟಿದೆ ನ್ಯಾಯಾಲಯದಲ್ಲಿ, ಈ ಪಿಒಕೆ ನಮ್ದಲ್ಲ ಅಂತೇಳಿ. ಅಂದಮೇಲೆ ಇದು ಯಾರ್ದು ಅಂತನೂ ಹೊಳ್ಳಿ ಮತ್ತೆ ನ್ಯಾಯಾಲಯ ಮರುಪ್ರಶ್ನೆ ಮಾಡಿದೆ ಅವರು. ಅದು ನಮ್ಮದಲ್ಲ, ಕಾಶ್ಮೀರದ ಒಂದು ಪಾಕ್ ಆಕ್ರಮಿಸಿದ ಪ್ರದೇಶ, ಅಲ್ಲಿ ನಮ್ದು ಏನೂ ನಡೀತಾ ಇಲ್ಲ ಅನ್ನುವಂಥ ವಿಷಯವನ್ನು ಅವರೇ ಹೇಳಿದಾಗ, ಈ ಒಂದು ಚುನಾವಣೆಯಲ್ಲಿ ಮಾನ್ಯ ಅಮಿತ್ ಶಾ ಅವರು ಆಗಿರ್ಬೋದು, ಮಾನ್ಯ ಪ್ರಧಾನಿಗಳಾಗಿರ್ತಕ್ಕಂಥ ಮೋದಿಯವರೇ ಆಗಿರ್ಬೋದು, ಹೋದ ಕಡೆ ಎಲ್ಲ ಪಿಒಕೆಯನ್ನು ವಶಪಡಿಸ್ಕೊಳ್ತೇವೆ, ಪಿಒಕೆಯನ್ನು ವಶಪಡಿಸ್ಕೊಳ್ತೇವೆ ಅಂಥೇಳಿ ಅದನ್ನೇ ಒಂದು ಚುನಾವಣೆ ಪ್ರಚಾರವನ್ನಾಗಿ ಮಾಡಿ ತಮ್ಮ ಒಂದು ಪ್ರಚಾರವನ್ನು ಬಳಸಿಕೊಂಡ್ರು. ಆದರೆ ಇಲ್ಲಿ ನಡೆದ ಘಟನೆಯೇ ಬೇರೆ. ಸ್ವತಃ ಪಾಕಿಸ್ತಾನದ ಅಟಾರ್ನಿ ಜನರಲ್ ಅವರೇ ಆ ಒಂದು ನ್ಯಾಯಾಲಯಕ್ಕೆ ಅಫಿಡೇಟನ್ನೇ ಬರೆದು ಕೊಟ್ಟಿದ್ದಾರೆ, ಇದು ಪಾಕಿಸ್ತಾನದ ಭಾಗವಲ್ಲ ಅಂತಕ್ಕಂಥದ್ದು. ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ಇದೊಂದು ಭಾರತಕ್ಕೆ ಒಂದು ಐತಿಹಾಸಿಕ ಗೆಲುವು ಇದು. ಇದನ್ನು ಅಲ್ಲಿ ಜನನೂ ಒಪ್ಕೊಳ್ತಾ ಇದ್ದಾರೆ ಬರಲಿಕ್ಕೆ. ಆಮೇಲೆ ಅಲ್ಲಿ ಪಾಕಿಸ್ತಾನನ ಸ್ವತಃ ಕೋರ್ಟ್ನಲ್ಲಿ ಇದನ್ನು ಅಫಿಡೇಟ್ ಕೊಡ್ತಾ ಇದೆ. ಇಷ್ಟೆಲ್ಲ ಆದಮೇಲೂ ಸಹಿತ ಇದನ್ನು ನಮ್ಮ ಕಬ್ಜಾ ತಗೊಳ್ಳೋದಕ್ಕೆ ಯಾವುದೇ ಥರದ ಅನಾನುಕೂಲತೆ ಇಲ್ಲ. ಇವ್ರದ್ದು ಇಚ್ಛಾಶಕ್ತಿ ಬೇಕಷ್ಟೇ, ಈಗ ಲಗುನ ತಗೋಬೇಕಂತಕ್ಕಂಥದ್ದು. ಇವರು ಮತ್ತೊಂದು ಚುನಾವಣೆ ಬರುವವರೆಗೆ ಇದನ್ನು ಕಾಯ್ದ್ರೊಳಗೆ ಅರ್ಥ ಇಲ್ಲ. ಅದಕ್ಕೆ ಈಗ ಅಲ್ಲದೆ ಮತ್ತೊಂದು ಈ ಒಂದು COK ಅಂತಿದೆ ಅಲ್ಲಿ, POK ಜೊತೆಗೆ COK, China ಆಕ್ರಮಿತ ಕಾಶ್ಮೀರ್ ಅಂತೇಳಿ. ಈ COKದ ಬಗ್ಗೆ ಮಾನ್ಯ ಪ್ರಧಾನಿಗಳಾಗಲಿ ಅಮಿತ್ ಶಾ ಅವರಾಗಲಿ ತುಟಿ ಪಿಟ್ಟು ಕಾಣ್ತಾ ಇಲ್ಲ. ಇವರು ಹಿಂದೊಂದ್ಸಲ ಒಪ್ಪಂದವನ್ನು ಮಾಡಿಕೊಂಡಿದ್ರು, ಅದನ್ನೇ ಶಶಿ ತರೂರ್ ಅವರು ಕೇಳಿದ್ದಾರೆ. ಈ ಒಂದು ಒಪ್ಪಂದದಲ್ಲಿ ಏನಾಗಿದೆ ಅಂದರೆ, ಎರಡು ಜಂಟಿಯಾಗಿ ಭಾರತ ಚೀನಾ ಗಡಿ ಪ್ರದೇಶದಲ್ಲಿ 65 ಗಸ್ತು ಕೇಂದ್ರಗಳನ್ನು ಹೊಂದಿದ್ವು. ಇವು ಎರಡು ಸೈನಿಕರು ಕೂಡ್ಕೊಂಡನ ಗಸ್ತು ತಿರುಗಬೇಕು ಅಂತಕ್ಕಂಥದ್ದಿದೆ. ಆದರೆ ಅದನ್ನೆಲ್ಲಾನು ಗಾಳಿಗೆ ತೂರಿ ಚೈನಾ ದೇಶ ಇವತ್ತಿನ ದಿನ ಸುಮಾರು ನಮ್ಮಿಂದ 26 ಗಸ್ತುಗಳನ್ನು ತನ್ನ ವಶಕ್ಕೆ ಪಡ್ಕೊಂಡಿದೆ. ಅಂದರೆ ಸುಮಾರು ಇವರು ಸುಬ್ರಹ್ಮಣ್ಯಂ ಸ್ವಾಮಿಯವರು ಹೇಳಿದಂಗೆ 39,000 ಚದುರು ಕಿಲೋಮೀಟರ್ ಪ್ರದೇಶವನ್ನು ಅವರು ಮತ್ತೆ ಮರು ಆಕ್ರಮಣ ಮಾಡಿದ್ದಾರೆ. ಈ ವಿಷಯವನ್ನು ಮೋದಿ ಅವರು ಎಲ್ಲೂ ಹೇಳ್ತಾ ಇಲ್ಲ ಚುನಾವಣೆಯಲ್ಲಿ, ಅಮಿತ್ ಶಾ ಅವರು ಹೇಳ್ತಾ ಇಲ್ಲ, COK ಬಗ್ಗೆ ಹೇಳ್ತಾ ಇಲ್ಲ, POK ಬಗ್ಗೆ ಹೇಳ್ತಾ ಇದ್ದೀರಿ ನೀವು. POKಯನ್ನು ಅದೇ ದೇಶ ಒಪ್ಪಿಕೊಂಡಿದೆ, ಅಲ್ಲಿ ಭಾಗದ ಜನರು ಒಪ್ಪಿಕೊಂಡಿದ್ದಾರೆ. ಆಮೇಲೆ COK ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ನಾಗರಿಕರ ಪರಿಸ್ಥಿತಿ ಬೇರೆ ಇದೆ. ಅವರು ಸಹಿತ ಈ ಚೈನಾದಿಂದ ಬೇಸತ್ತು ಹೋಗಿದ್ದಾರೆ. ಭಾರತದವರು ಯಾವಾಗ ನಮ್ಮನ್ನು ಇವರ ಒಂದು ಕಪಿ ಮುಷ್ಟಿಯಿಂದ ಬಿಡಿಸ್ತಾರೋ ಅಂತೇಳಿ ಅವರು ಹಾದಿ ನೋಡ್ತಾ ಇದ್ದಾರೆ. ಇವತ್ತಿನ ದಿನ COK ಇರ್ತಕ್ಕಂಥ ಜನ ಏನದಾರಲ್ಲ, ಏನಾದರೂ ಅವ್ರಿಗೆ ಹಾದಿ ಬಿಟ್ರೆ ಅವರು ಭಾರತದೊಳಗೆ ನುಸುಳೋದಕ್ಕೆ ತಯಾರಾಗಿದ್ದಾರೆ. ಅಂದ್ರೆ ಅಲ್ಲಿ ಆ ಪರಿಸ್ಥಿತಿ ಇದೆ. ಅದಕ್ಕೆ ಮಾನ್ಯ ಪ್ರಧಾನಿಗಳಾಗಿರ್ತಕ್ಕಂಥ ಪ್ರಧಾನಿ ಇವರು ಮೋದಿಯವರು COK ಬಗ್ಗೆನೂ ಅಷ್ಟು ಗಮನ ಕೊಡಬೇಕು. ಚೈನಾ ಆಕ್ರಮಿತ ಕಾಶ್ಮೀರ್ ಬಗ್ಗೆನೂ ಸಹಿತ. ಪಿಒಕೆ ಬಗ್ಗೆ ಹೆಂಗೆ ಹೇಳ್ತಿರಲ್ಲ, ಇದಂತೂ ಆಗಿ ಹೋದಂಥ ಕೆಲಸ, ಅದನ್ನೇ ಮರು ಮರು ಉಚ್ಚಾರ ಮಾಡೋದು ಬಿಡ್ರಿ. COK ಬಗ್ಗೆ ಏನು ಹೇಳ್ತೀರಿ ಅನ್ನೋದು ಬಹಳ ಮುಖ್ಯವಾದಂಥದ್ದು. ಅದಕ್ಕೆ COKಯನ್ನು ವಶಪಡಿಸಿಕೊಳ್ಳುವಂಥ ಎದೆಗಾರಿಕೆ ಈ ಮೋದಿಯವರಿಗೆ ಅಲ್ಲಿ ಬರಬೇಕು. ಇದು ಈ ವಿಷಯವನ್ನು ಅವ್ರು ಎಲ್ಲೂ ಪ್ರಸ್ತಾಪ ಮಾಡೋಲ್ಲ. ಇದರಿಂದ ರಾಜಕೀಯ ಲಾಭನೇ ಇಲ್ಲ ಅನ್ನುವಂಥ ಭಾವನೆ ಅವ್ರಿಗೆ ಇರಬೇಕು. ಪಿಒಕೆ ಬಗ್ಗೆ ಮಾತಾಡಿದರೆ ಇಲ್ಲಿ ಹಿಂದೂ ಮುಸ್ಲಿಮರನ್ನು ಜಾಗೃತಗೊಳಿಸ್ಬೋದು ಅನ್ನುವಂಥ ಭಾವನೆಯಿಂದ ಅವರು ಆ ಥರ ಮಾಡ್ತಿರ್ಬೇಕು. ಆದರೆ ಪಿಒಕೆ ಮುಗಿದು ಹೋದ ಪ್ರಶ್ನೆ. ಯಾಕಂದ್ರೆ ಅದೇ ಪಾಕಿಸ್ತಾನದವರು ಕೋರ್ಟ್ಗೆನ ಅದನ್ನು ತಾವೇ ಮಂಡನೆ ಮಾಡಿದಾಗ ಇನ್ನೇನೈತ್ರಿ ಅದರಲ್ಲಿ ಉಳಿದಂಥದ್ದು? ಆ ಜನನೂ ಬರೋದ್ರ ಸಲುವಾಗಿ ಅಲ್ಲಿ ಸಾಕಷ್ಟು ಭ್ರಷ್ಟ ಹೋರಾಟವನ್ನು ಮಾಡ್ತಾ ಇದ್ದಾರೆ. ನಮ್ಮನ್ನು ಎತ್ತಾರ POKಯನ್ನು ಭಾರತಕ್ಕೆ ಸೇರಿಸ್ರಿ ಅಂತ ಅಲ್ಲಿ ಜನನೇ ಹೋರಾಟ ಮಾಡ್ತಾ ಇದ್ದಾರೆ. ಆ ಹೋರಾಟ ಪ್ರತಿದಿನ ಆಗ್ತಾ ಇದೆ. ಇದನ್ನೆಲ್ಲ ನೋಡಿಕೊಂಡು ಮತ್ತು ಇವರು ಚುನಾವಣೆ ಒಳಗಷ್ಟೇ ಇದನ್ನು ಹೇಳ್ಕೊಂತ ಕುಂಡ್ರದು ಮತ್ತು ಅಲ್ಲಿ ಯಥಾಸ್ಥಿತಿ ಮುಂದುವರಿಯೋಕ್ಕಿಂತಲೂ COK ಬಗ್ಗೆ ಗಮನ ಕೊಡಬೇಕು. ಮಾನ್ಯ ಪ್ರಧಾನಿಯವರೇ ಇರ್ಬೋದು, ವಿದೇಶಾಂಗ ಸಚಿವರೇ ಇರ್ಬೋದು, ಆಮೇಲೆ ಅಮಿತ್ ಶಾ ಅವರೇ ಇರ್ಬೋದು, ಇದರ ಬಗ್ಗೆ ಒಂದು ಸ್ಪಷ್ಟೀಕರಣ ಕೊಡಬೇಕು. COK ಪರಿಸ್ಥಿತಿ ಏನಾಗಿದೆ, ಆದ್ರೆ ಅದನ್ನು ವಶಪಡಿಸಿಕೊಳ್ಳೋದಕ್ಕೆ ನಿಮ್ಮಲ್ಲಿ ಏನು ತಯಾರಿ ಇದೆ, ನೀವು ಮಾಡ್ಕೊಂಡಿರ್ತಕ್ಕಂಥ ಒಡಂಬಡಿಕೆ ಎಷ್ಟರ ಮಟ್ಟಿಗೆ ಅನುಷ್ಠಾನದಲ್ಲಿದೆ? ಚೈನಾದವರು ಭಾರತೀಯ ಎಷ್ಟೋ ಪ್ರದೇಶಗಳಿಗೆ ತಮ್ಮ ಇವನ್ನೆಲ್ಲ ತೆಗೆದು ಹೋಗುದು, ತಮ್ಮ ನಾಮಫಲಕಗಳನ್ನು ಹಚ್ಚಿದ್ದಾರೆ ಅಂತಕ್ಕಂಥ ದೂರುಗಳು ಸಾಕಷ್ಟು ಬಂದಿದ್ದಾವೆ. ಅದ್ರ ಬಗ್ಗೆ ಏನೂ ಮಾತಾಡ್ತಾ ಇಲ್ಲ. ಇಡೀ ದೇಶಾದ್ಯಂತ ಪ್ರಚಾರ ಭಾಷಣ ಮಾಡಿದ್ರಿ, COK ಬಗ್ಗೆ ನೀವು ಮಾತಾಡಿದ್ದೇನು ಅಂತೇಳಿ ನಾನು ಮಾನ್ಯ ಪ್ರಧಾನಿಗಳಲ್ಲಿ ಕೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.